ಚಿತ್ರದುರ್ಗದ ಮನೆಯಲ್ಲಿ ಐವರ ಅಸ್ಥಿಪಂಜರ ಪತ್ತೆ ಪ್ರಕರಣ ಇಡೀ ರಾಜ್ಯದಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಮನೆಯಲ್ಲಿ ಐವರು ಮೃತಪಟ್ಟಿದ್ರು ಹೆಣದ ವಾಸನೆ ಯಾಕೆ ಬರ್ಲಿಲ್ಲ ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಂಡಿದೆ. ಇದಕ್ಕೆ ಉತ್ತರ ಹುಡುಕೋದ್ರಲ್ಲಿ ಪೊಲೀಸರು ನಿರತರಾಗಿದ್ದಾರೆ. ಮನೆಯಲ್ಲಿ ಎಸಿ ಚಾಲನೆಯಲ್ಲಿ ಇದ್ದಿದ್ರಿಂದ ದುರ್ವಾಸನೆ ನಿಯಂತ್ರಣದಲ್ಲಿ ಇತ್ತು ಅನ್ನೋ ಅಂಶ ಬಯಲಿಗೆ ಬಂದಿದೆ. ಸಾವು ಸಂಭವಿಸಿದ ನಾಲ್ಕು ತಿಂಗಳ ಕಾಲ ಎಸಿ ಆನ್ಲೈನ್ ಇತ್ತು. ಆದ್ರೆ ಯಾವಾಗ ಬಿಲ್ ಪಾವತಿಯಾಗ್ಲಿಲ್ವೋ ಆಗ ಬೆಸ್ಕಾಂನವರು ವಿದ್ಯುತ್ ಕಡಿತ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ಗಮನಿಸಬೇಕಾದಂತ ಅಂಶ ಅಂದ್ರೆ ಎರಡು ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ನಲ್ಲಿಯೇ ಮೃತದೇಹಗಳ ವಾಸನೆ ಬರ್ತಾ ಇತ್ತು. ಅಕ್ಕಪಕ್ಕದಲ್ಲಿದ್ದವರು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು. ಆದ್ರೆ ಅಂದು ಪೊಲೀಸರು ಬೀಗ ಹಾಕಿದ್ದ ಮನೆಯನ್ನ ನೋಡಿ ಹಿಂತಿರುಗಿದ್ರು. ಬೀಗ ಒಡೆಯೋದಕ್ಕೆ ಸ್ಥಳ ಮಹಜರಿಗೆ ಪೊಲೀಸರು ಅಕ್ಕಪಕ್ಕದವರ ಸಹಿ ಹಾಕದ ಕಾರಣ ಬೀಗ ಒಡೆಯದೆ ವಾಪಸ್ಸಾಗಿದ್ದಾರೆ. ಅಲ್ಲದೆ ಸಾಕು ಮೃತಪಟ್ಟಿರಬಹುದು ಅಂತ ಸಾಕು ನಾಯಿ ಯಾವ್ದಾದ್ರೂ ಮೃತಪಟ್ಟಿರಬಹುದು ಅಂತ ಅನ್ಕೊಂಡಿದ್ರು. ಆದ್ರೆ ಮೃತಪಟ್ಟು ನಾಲ್ಕು ವರ್ಷಗಳ ನಂತರ ಸಾವಿನ ಸುದ್ದಿ ಇಡೀ ರಾಜ್ಯದಾದ್ಯಂತ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ನಿವೃತ್ತ ಇಂಜಿನಿಯರ್ ಜಗನ್ನಾಥ ರೆಡ್ಡಿ ಮನೆಯಲ್ಲಿ ಐವರ ಸಾವಿಗೆ ನಿಖರ ಕಾರಣವೇನು? ಇದು ಆತ್ಮಹತ್ಯೆಯೋ ಕೊಲೆಯೋ? ಈ ಕುರಿತು ಪೊಲೀಸರು ತನಿಖೆಯಲ್ಲಿ ನಿರತರಾಗಿದ್ದಾರೆ. ಮನೆಯಲ್ಲಿ ಪತ್ತೆಯಾಗಿರುವ ಕೆಲ ಅಂಶಗಳು ಗೊಂದಲ ಮೂಡುವಂತೆ ಮಾಡಿದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಚಿತ್ರದುರ್ಗದಲ್ಲಿ ಒಂದು ಮನೆಯಲ್ಲಿ ಐವರ ಅಸ್ಥಿಪಂಜರ ಪತ್ತೆಯಾಗಿತ್ತು. ಈ ಪ್ರಕರಣ ಇದೀಗ ಸದ್ಯ ಇಡೀ ರಾಜ್ಯದಲ್ಲಿಯೇ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸಾವನ್ನಪ್ಪಿ ಅಸ್ಥಿಪಂಜರ ಆದ್ರೂ ಐದು ವರ್ ಆರು ವರ್ಷಗಳಾದ್ರೂ ಕೂಡ ಯಾಕೆ ಇವರು ಸಾವನ್ನಪ್ಪಿರುವಂತ ವಿಚಾರ ಬೇರೆಯವರಿಗೆ ಗೊತ್ತಾಗಿಲ್ಲ? ಅದು ಕೂಡ ಮನೆಯ ಒಳಗಡೆನೆ ಮೃತದೇಹಗಳು ಇದ್ರು ಯಾಕೆ ವಾಸನೆ ಹೊರಗಡೆ ಬಂದಿಲ್ಲ? ಈ ರೀತಿಯಾದಂತಹ ಹಲವಾರು ಪ್ರಶ್ನೆಗಳು ಜನರನ್ನ ಕಾಡ್ತಾ ಇದೆ. ಇದಕ್ಕೆ ಉತ್ತರ ಹುಡುಕೋದ್ರಲ್ಲಿ ಪೊಲೀಸರು ಕೂಡ ನಿರತರಾಗಿದ್ದಾರೆ. ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಮನೆಯಲ್ಲಿ ನಾಲ್ಕು ತಿಂಗಳುಗಳ ಕಾಲ ಎಸಿ ಚಾಲನೆಯಲ್ಲಿ ಇತ್ತು. ಆ ಹಿನ್ನೆಲೆಯಲ್ಲಿ ವಾಸನೆ ಮನೆಯಿಂದ ಹೊರಗೆ ಬರ್ತಾ ಇರಲಿಲ್ಲ.
ಅದಾದ ಬಳಿಕ ಬೆಸ್ಕಾಂನವರು ವಿದ್ಯುತ್ ಬಿಲ್ ಅನ್ನ ಪಾವತಿ ಮಾಡಿಲ್ಲ ಅಂತ ಹೇಳಿ ಕರೆಂಟ್ ಅನ್ನ ಕಟ್ ಮಾಡಿದ್ದಾರೆ. ಆಗ ಸ್ವಲ್ಪ ವಾಸನೆ ಹೊರಗಡೆ ಬರ್ತಾ ಇತ್ತು. ಆಗ ಅಕ್ಕಪಕ್ಕದ ಮನೆಯವರು ಪೊಲೀಸರಿಗೆ ಹೇಳಿದ್ರೆ ಕೂಡ ಪೊಲೀಸರು ಸ್ಥಳ ಮಹಜರು ಮಾಡೋದಕ್ಕೆ ಅಕ್ಕಪಕ್ಕದವರು ಸಹಿ ಕೊಟ್ಟಿಲ್ಲ ಅಂತ ಹೇಳಿ ಮನೆಯ ಬೀಗವನ್ನ ಒಡೆಯದೆ ಹಾಗೆ ಹೋಗಿದ್ರು. ಆ ಹಿನ್ನೆಲೆಯಲ್ಲಿ ಇದೀಗ ಈ ಪ್ರಕರಣ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಐದು ಜನರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು ಅಥವಾ ಯಾರಾದ್ರೂ ಕೊಲೆ ಮಾಡಿದ್ರು, ಇವರ ಸಾವು ಹೇಗಾಯ್ತು, ಈ ಬಗ್ಗೆ ನಿಖರವಾದಂತ ಮಾಹಿತಿ ಇಲ್ಲಿವರೆಗೂ ಲಭ್ಯವಾಗಿಲ್ಲ. ಈಗಾಗಲೇ ಚಿತ್ರದುರ್ಗ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಚಿತ್ರದುರ್ಗದಲ್ಲಿ ಒಂದು ಮನೆಯಲ್ಲಿ ಐವರ ಅಸ್ಥಿಪಂಜರ ಪತ್ತೆಯಾದ ಪ್ರಕರಣ ಇದೀಗ ಇಡೀ ರಾಜ್ಯದಾದ್ಯಂತ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಇವರ ಸಾವು ಹೇಗಾಯ್ತು, ಯಾಕಾಯ್ತು ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ನಿಖರವಾದಂತ ಮಾಹಿತಿ ಸಿಕ್ಕಿಲ್ಲ. ಸದ್ಯಕ್ಕೆ ಈ ಪ್ರಕರಣದ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ನಯನ, ನಿಜವಾಗ್ಲೂ ಇಡೀ ರಾಜ್ಯದ ಕುತೂಹಲ ಕೆರಳಿಸಿದಂತ ಪ್ರಕರಣ ಇದು. ಚಿತ್ರದುರ್ಗದ ಜೈಲ್ ರಸ್ತೆ ಅಂತ ಹೇಳ್ತೇವೆ, ಕಾರಾಗೃಹ ರಸ್ತೆ, ಅಲ್ಲಿರ್ತಕ್ಕಂಥ ಮನೆ ನಿವೃತ್ತ ಇಂಜಿನಿಯರ್ ಜಗನ್ನಾಥ್ ರೆಡ್ಡಿ ಅವರ ನಿವಾಸದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಐವರ ಅಸ್ಥಿ ಪಂಜರ ಪತ್ತೆ ಆಗುತ್ತೆ. ಅದಕ್ಕಿಂತ ಆಘಾತಕಾರಿ ಏನು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಇವರ ನಿಧನ ಆಗಿರುತ್ತೆ. ಅವರು ಯಾವ ಕಾರಣಕ್ಕೆ ನಿಧನರಾದ್ರು, ಯಾವ ಕಾರಣಕ್ಕೆ ಅವರ ಸಾವು ಸಂಭವಿಸ್ತು ಅನ್ನೋದ್ರ ಬಗ್ಗೆ ಇನ್ನೂ ಮರಣೋತ್ತರ ಪರೀಕ್ಷೆ ಏನಿದೆ ಅದರ ವರದಿ ಕೈ ಸೇರ್ಬೇಕಾಗಿದೆ. ಬಹುಶಃ ಇನ್ನ ಕೆಲವು ಗಂಟೆಗಳಲ್ಲಿ ಅಥವಾ ಇನ್ನೊಂದು ದಿನ ಬಿಟ್ಟು ಅದು ಕೈ ಸೇರ್ಬೋದು ಅಂತ ನಿರೀಕ್ಷೆ ಇದೆ. ನಿಜವಾದ ಕಾರಣ ಏನು ಅಂತ ಗೊತ್ತಾಗುತ್ತೆ. ಈಗ ಪ್ರಾಥಮಿಕ ಹಂತದಲ್ಲಿ ಎಲ್ಲರೂ ಸಹ ಸೈನೈಡ್ ಸೇವನೆಯಿಂದ ಮೃತಪಟ್ಟಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ತುಂಬಾ ಖಿನ್ನತೆಗೆ ಒಳಗಾದಂತ ಕುಟುಂಬ ಇದು. ಯಾರ ಸಂಪರ್ಕಕ್ಕೂ ಇದ್ದಿಲ್ಲ, ಅವರ ಯಾರ ಸಂಬಂಧಿಗಳ ಸಂಪರ್ಕಕ್ಕೂ ಸಿಗ್ತಾ ಇದ್ದಿಲ್ಲ, ಯಾರು ಅವ್ರ ಮನೆಗೆ ಹೋಗ್ತಾ ಇದ್ದಿಲ್ಲ. ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ನಿಧನರಾಗಿದ್ರು ಸಹ ಅವರು ಬದುಕಿದಾರೋ ಸತ್ತಿದಾರೋ ಏನಾಗಿದಾರೆ ಅಂತ ಯಾರೂ ಕೇಳಕ್ಕೆ ಬರ್ದೇ ಇರೋದು. ಅದು ಎಷ್ಟು ಐಸೋಲೇಟೆಡ್ ಆಗಿ ಆ ಕುಟುಂಬ ಆ ಮನೆಯಲ್ಲಿ ಜೀವಿಸ್ತಾ ಇತ್ತು ಅನ್ನೋದಕ್ಕೆ ಸಾಕ್ಷಿ. ಬಹಳ ಐದು ವರ್ಷಗಳ ನಂತರ ಪತ್ತೆಯಾಗಿದೆ ಅವರ ಮೃತದೇಹ ಅನ್ನೋದು ಎಷ್ಟು ಖಿನ್ನತೆಗೆ ಒಳಗಾಗಿತ್ತು, ಎಷ್ಟು ಐಸೋಲೇಟೆಡ್ ಒಳಗಾಗಿತ್ತು, ಮತ್ತೆ ಎಷ್ಟು ಮಾನಸಿಕ ಯಾತನೆಯನ್ನ ಆ ಕುಟುಂಬ ಅನುಭವಿಸಿತ್ತು ಅನ್ನೋದಕ್ಕೆ ಇದು ನಿಜವಾಗ್ಲೂ ಒಂದು ಅಪರೂಪದ ಉದಾಹರಣೆ. ಈಗ ಆ ಮರಣೋತ್ತರ ಪರೀಕ್ಷೆ ವರದಿ ಬಂದ ನಂತರ ಯಾವ ಕಾರಣಕ್ಕೆ ಅವರ ಸಾವು ಸಂಭವಿಸಿದೆ ಅಂತಕ್ಕಂಥ ಮಾಹಿತಿ ಹೊರಬರುತ್ತೆ. ಆದ್ರೆ ದಿನಕ್ಕೊಂದು ತಿರುವುಗಳು, ದಿನಕ್ಕೊಂದು ಹೊಸ ಮಾಹಿತಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಆ ಹೊರಗ್ ಬರ್ತಾನೆ ಇದೆ. ಎಫ್ ಎಸ್ ಎಲ್ ತಂಡ ಆ ಮನೆಯ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಗಿಡಗಂಟಿಗಳೆಲ್ಲ ಕಟ್ ಮಾಡಿ ಸುತ್ತಮುತ್ತ ಎಲ್ಲಾ ರೀತಿಯ ಶೋಧನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಈಗಾಗಲೇ ಎರಡು ಮೊಬೈಲ್ ನ ಫೋನ್ಗಳು ಸಿಕ್ಕಿದೆ. ಅದನ್ನ ಪರೀಕ್ಷೆಗಾಗಿ ಈಗಾಗಲೇ ಕಳಿಸಿದ್ರೆ ಎರಡು ಮೊಬೈಲ್ ಫೋನ್ಗಳು ಅದೇನು ಹೇಗೆ ಅಂತ ಹೇಳಿ ಒಂದು ನಾಯಿಯ ಅಸ್ಥಿಪಂಜರ ನಾಯಿ ಸತ್ತಿದ್ದು ಸಿಕ್ಕಿದೆ, ಆಮೇಲೆ ಒಂದು ತಲೆಬುರುಡೆ ಸಿಕ್ಕಿದೆ. ಇನ್ನು ಆ ಮನೆಯಲ್ಲಿ ಇದ್ದಂತ ಡೈರಿಯ ಪುಟದಲ್ಲಿ ನಾವು ಆತ್ಮಹತ್ಯೆ ಮಾಡಿಕೊಳ್ಳಬಹುದು ಅಂತ ಬರ್ದಿ ಬರೆದಿರುವ ದಿನಾಂಕ ಸಹಿ ಇಲ್ಲದೆ ಇರತಕ್ಕಂತ ಅಕ್ಷರಗಳು ಪತ್ತೆಯಾಗಿದೆ. ಇದು ಜಗನ್ನಾಥ್ ರೆಡ್ಡಿ ಅವರ ಪುತ್ರಿ ತ್ರಿವೇಣಿ ಅವರು ಅವರದ್ದಿರಬಹುದಾ ಅಂತಕ್ಕಂಥ ಅನುಮಾನ ವ್ಯಕ್ತವಾಗಿದೆ. ಇನ್ನು ಸ್ಪಷ್ಟವಾಗಿಲ್ಲ. ಇನ್ನು ಆ ಮನೆಯಲ್ಲಿ ಯಾಕೆ ಹೇಗೆ ಏನು ಅಂತಕ್ಕಂಥ ಕುತೂಹಲಗಳು ಇನ್ನೂ ನಡೀತಾನೆ ಇದೆ. ಮತ್ತೆ ಪಾಳು ಬಿದ್ದ ಮನೆ ಆಗಿದ್ರಿಂದ ಆ ಮನೆಯಲ್ಲಿ ಬಹಳಷ್ಟು ಜನ ರಾತ್ರಿ ಕುಡಿಲಿಕ್ಕೋ ಅಥವಾ ಮತ್ತೊಂದೇನೋ ಮಾಡ್ಲಿಕ್ಕೋ ಆ ಮನೆಗೆ ಹತ್ರ ಸುತ್ತಮುತ್ತ ಓಡಾಡಿದಂತ ಕುರುಹುಗಳಿದೆ. ಅಲ್ಲಿ ಅಂತ ಬೇರೆ ಬೇರೆ ಜನಗಳು ಬಂದು ಭೇಟಿ ಮಾಡಿದಂತ ಕುರುಹುಗಳಿದೆ. ಅವ್ರಿಗೆ ಅವರಿಗೆ ಆ ಮನೆಯಲ್ಲಿ ಹೆಣಗಳು ಐದು ಜನ ಐ ಐವರ ಪಾರ್ಥಿವ ಶರೀರ ಇತ್ತು ಅನ್ನೋದು ಗೊತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಅದು ಈಗ ಬೆಳಕಿಗೆ ಬಂದಿರೋದು. ಈ ತರದ ಎಲ್ಲಾ ಕುರುಹುಗಳು ದಿನಕ್ಕೊಂದು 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 ಪತ್ತೆ ಆಗ್ತಾ ಇದೆ. ಹಾಗಾಗಿ ಇದು ಬಹಳ ಕುತೂಹಲಕಾರಿಯಾಗಿದೆ. ನಿಗೂಢತೆ ಏನಿದೆ, ಕುತೂಹಲ ಮೂಡ್ತಕ್ಕಂಥ ಅಂಶ ಏನಿದೆ, ಇವೆಲ್ಲದ್ರ ಬಗ್ಗೆ ತನಿಖೆ ನಡೀತಾ ಇದೆ, ಪರಿಶೀಲನೆ ನಡೀತಾ ಇದೆ. ಬಹುಶಃ ತನಿಖೆ ಪೂರ್ಣ ಆದ ನಂತರ ಸ್ಪಷ್ಟ ಚಿತ್ರಣ ಹೊರಬರುವುದು. ಬಹಳ ಮುಖ್ಯವಾಗಿ ಮರಣೋತ್ತರ ಪರೀಕ್ಷೆ ವರದಿ ಬಂದ್ರೆ ಅವರ ಸಾವಿಗೆ ಕಾರಣ ಏನು, ಯಾಕೆ ಅವರೇ ವಿಷಪ್ರಾಶನ ಮಾಡಿದ್ರ ಅಥವಾ ಬೇರೆ ಏನಾದ್ರೂ ಆಯ್ತಾ, ಕೊಲೆಯ ಕೊಲೆಯ ಅನ್ನೋದ್ರ ಬಗ್ಗೆ ಅಷ್ಟೇನು ಚರ್ಚೆ ಇಲ್ಲ. ಬಹುಶಃ ಪೊಲೀಸರು ಆ ದಿಕ್ಕಿನಲ್ಲಿ ಪರಿಶೀಲನೆ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ. ಆತ್ಮಹತ್ಯೆ ಅನ್ನುವ ಆಂಗಲ್ ನಲ್ಲಿ ಅವರು ತನಿಖೆಯನ್ನು ಮುಂದುವರಿಸಿರುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಕಾರಣ, ಯಾವ ಕಾರಣಕ್ಕಾಗಿ, ಯಾವ ಪದಾರ್ಥದಿಂದ ಅವರ ಸಾವು ಸಂಭವಿಸಿತು ಅನ್ನೋದು ಮರಣೋತ್ತರ ಪರೀಕ್ಷೆ ವರದಿ ನಂತರ ಸ್ಪಷ್ಟ ಆಗುತ್ತೆ. ನಯನ.
ಓಕೆ, ಇನ್ನೊಂದು ಆತಂಕಕಾರಿ ವಿಚಾರ ಏನು ಅಂದ್ರೆ ನಾಲ್ಕು ತಿಂಗಳುಗಳ ಕಾಲ ಎಸಿ ಆನ್ ನಲ್ಲಿತ್ತು, ಹಾಗಾಗಿ ಆ ಮೃತದೇಹಗಳ ದುರ್ವಾಸನೆ ಮನೆಯಿಂದ ಹೊರಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಪೊಲೀಸರು ಒಮ್ಮೆ ಆ ದುರ್ವಾಸನೆ ಬರ್ತಾ ಇದ್ದ ಅಂತ ಅಕ್ಕಪಕ್ಕದ ಮನೆಯವರು ಹೇಳಿದಾಗ ಪೊಲೀಸರು ಬಂದಿದ್ರು, ಆದ್ರೆ ಮನೆಯ ಬೀಗವನ್ನ ಒಡೆಯದೆ ಹಾಗೆ ಹೋಗಿದ್ರು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಪೊಲೀಸರ ನಿರ್ಲಕ್ಷ್ಯ ಕೂಡ ಎದ್ದು ಕಾಣ್ತಾ ಇದೆಯಲ್ವಾ?
ಇಲ್ಲ ನಯನ, ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಬೆಸ್ಕಾಂನವರು ಆ, ಯಾವುದೇ ಒಂದು ಮನೆಯ ಯಾವುದೇ ಒಂದು ಕಟ್ಟಡದ ವಿದ್ಯುತ್ ಬಿಲ್ ಪಾವತಿ ಮಾಡಿಲ್ಲ ಅಂತಂದ್ರೆ ಎರಡನೇ ತಿಂಗಳು ದಂಡ ಸಹಿತ ಅಂತ ಇನ್ನೊಂದು ಬಿಲ್ ಅನ್ನ ಪ್ರೊಡ್ಯೂಸ್ ಮಾಡ್ತಾರೆ, ಆ ಬಿಲ್ ಅನ್ನ ಕೊಡ್ತಾರೆ. ಮೂರನೇ ತಿಂಗಳು ಸಹ ಒಂದು ಈ ಮೂರು ತಿಂಗಳ ಅಕ್ಯುಮುಲೇಟೆಡ್ ಬಿಲ್ ದಂಡ ಅಂತ ಹೇಳಿ ಕನೆಕ್ಷನ್ ಅಂಡ್ ರೀಕನೆಕ್ಷನ್ ಚಾರ್ಜಸ್ ಅಂತ ಹೇಳಿ ಅದನ್ನೆಲ್ಲ ಸೇರಿಸಿ ಇನ್ನೊಂದು ಬಿಲ್ ಅನ್ನ ಪ್ರೊಡ್ಯೂಸ್ ಮಾಡಿ ಅವ್ರಿಗೆ ತಲುಪಿಸ್ತಾರೆ. ಅವರಿಗೆ ಬಿಲ್ ಅನ್ನ ಕೊಡ್ಬೇಕು ಅನ್ನೋದ್ ಬಿಟ್ರೆ ಮನೆ ಬಾಗಿಲು ತಟ್ಟಿ ಅವ್ರಿಗೆ ಕೈ ಕೊಡ್ಬೇಕು ಅಂತ ಆ ಪ್ರಾಕ್ಟೀಸ್ ಬೆಸ್ಕಾಂ ಆಗ್ಲಿ ಯಾವುದೇ ಎಸ್ಕಾಂಗಳಲ್ಲೂ ಸಹ ಮೀಟರ್ ರೀಡರ್ಗಳಿಗೆ ಇಲ್ಲ. ಒಟ್ಟು ಆ ಬಿಲ್ ಅನ್ನ ತಗೊಳ್ತಾರೆ. ನಾವು ಸಾಮಾನ್ಯವಾಗಿ ನೋಡ್ತೀವಿ, ನಮ್ಮ ಮನೆಗಳಿಗೆ ಬಿಲ್ ಬಂದಾಗ ಮೀಟರ್ ಅಲ್ಲಿ ಇರುತ್ತೆ, ಅದ್ರ ಪಕ್ಕನೆ ಬಿಲ್ ಇರುತ್ತೆ, ಅಥವಾ ಕಿಟಕಿ ಓಪನ್ ಇದ್ರೆ ಕಿಟಕಿಲಿ ಹಾಕೋಗ್ತಾರೆ, ಅಥವಾ ಬಾಗ್ಲಿಗೆ ಸಿಕ್ಸ್ ಹೋಗ್ತಾರೆ. ಅವ್ರ ಮನೇಲಿ ಇದಾರೋ ಇಲ್ವೋ ಅನ್ನೋದನ್ನ ಅವ್ರು ಪರಿಶೀಲನೆ ಮಾಡಲ್ಲ, ಸಾಮಾನ್ಯವಾಗಿ ಮಾಡಲ್ಲ. ಅವ್ರು ಎದ್ರೆ ಕಣ್ಣಿಗೆ ಕಂಡ್ರೆ ಕೊಡ್ತಾರೆ. ಹಾಗೆ ಒಂದು ಮೂರ್ನಾಲ್ಕು ತಿಂಗಳು ಅವರು ಬಿಲ್ ಅನ್ನು ಕೊಟ್ಟಿದ್ದಾರೆ. ನಾಲ್ಕನೇ ತಿಂಗಳು ಸಹ ಬಿಲ್ ಬರದೇ ಇದ್ದಾಗ, ಬಾಕಿ ಇದ್ದಾಗ ಅದನ್ನ ಡಿಸ್ಕನೆಕ್ಟ್ ಮಾಡಿದ್ದಾರೆ.
ಡಿಸ್ಕನೆಕ್ಟ್ ಮಾಡಿ ಸುಮಾರು ತಿಂಗಳುಗಳ ನಂತರವೂ ಸಹ ಆ ಮ- ಮನೆಯಿಂದ ಯಾವುದೇ ಸಂಪರ್ಕ ಅಥವಾ ಬಿಲ್ ಪಾವತಿ ಆಗ್ಲಿ ಯಾವುದು ಆಗದೆ ಇದ್ದಾಗ ಒಂದು ವರ್ಷಕ್ಕೆ ಏನ್ ಮಾಡಿದ್ದಾರೆ, ಅದನ್ನ ಮ- ಆ, ಮುಚ್ಚಾಕಿದ್ದಾರೆ ಆ ಫೈಲನ್ನ. ಮತ್ತೆ ಯಾರು ಆ ಮನೆ ಕಡೆ ಹೋಗಿಲ್ಲ ಡಿಸ್ಕನೆಕ್ಟ್ ಆದ್ಮೇಲೆ ಬೆಸ್ಕಾಂನವರು. ಆದ್ರೆ ಇಲ್ಲಿ ಆ ನ- ಐದು ಮೃತದೇಹಗಳು ಇದ್ದಂತ ಮನೆಯಲ್ಲಿ ಆ ಮೃತಪಟ್ಟ ದೇಹಗಳ ಆ ಏನು ಡಿಕಾಂಪೋಸ್ ಆಗ್ತಾ ಇರುತ್ತೆ, ಅದರ ವಾಸನೆ ಅಕ್ಕಪಕ್ಕ ಮನೆಯವರಿಗೆ ಗೊತ್ತಾಗಿಲ್ಲ ಅನ್ನೋದು ಬಹಳ ಜನ ತಲೆ ಕೆಟ್ಟದ್ದು. ಯಾಕೆ ಅಂತ ಅಕ್ಕಪಕ್ಕದಲ್ಲೇ ಮನೆಗಳು ಅವರಿಗೆ ಯಾಕೆ ಗೊತ್ತಾಗಿಲ್ಲ ಅಂತೇಳಿ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜುಲೈನಲ್ಲಿ ಏನು ಆ ಘಟನೆ ನಡೆದಿದೆ, ಆ ಸಂದರ್ಭದಲ್ಲಿ ವಾಸನೆ ಬಂದಿತ್ತು ನಿಜ. ಅವಾಗ ಬಹಳಷ್ಟು ಜನ ನಾಯಿ ಸತ್ತಿರ್ಬೋದು, ಅದ್ರ ವಾಸನೆ ಅಂತ ಅಂದ್ಕೊಂಡಿದ್ದಾರೆ. ಆದ್ರೆ ಆ ಮನೆಯಲ್ಲಿ ಆ ದುರ್ವಾಸನೆ ಇತ್ತಲ್ಲ, ಅದು ಮನೆಯಿಂದ ಹೊರಗೆ ಹೋಗಿಲ್ಲ. ಅದಕ್ಕೆ ಎ ಸಿ ಆನ್ ಆಗಿತ್ತು ಮತ್ತು ಆ ವಿದ್ಯುತ್ ಸಂಪರ್ಕ ಡಿಸ್ಕನೆಕ್ಟ್ ಆಗುವವರೆಗೂ ಸಹ ಎ ಸಿ ರನ್ ಆಗ್ತಾನೆ ಇತ್ತು, ಅಂದ್ರೆ ಗಾಳಿ ಆಡ್ತಾನೆ ಇತ್ತು ಒಳಗೆ. ಜೊತೆಗೆ ಎ ಸಿ ಅಂತ ಅಂದ್ರೆ ಅದು ಸಾಮಾನ್ಯವಾಗಿ ಒಂದು ಕ್ಲೋಸ್ಡ್ ಚೇಂಬರ್ ಆಗಿರುತ್ತೆ, ಅಂದ್ರೆ ಹೊರಗಿನ ಗಾಳಿ ಒಳಗೆ ಬರ್ದೇ ಇರ್ತಕ್ಕಂತ ಒಂದು ಕೋಣೆ ಆಗಿರುತ್ತೆ, ಮನೆ ಆಗಿರುತ್ತೆ. ಎ ಸಿ ಅಂದ್ರೆ ಅದೇ ರೀತಿಯ ಮನೆಯನ್ನ ಮಾಡಿರ್ತಾರೆ. ಹಾಗಾಗಿ ಆ ಮನೆಯಿಂದ ಹೊರಗೆ ಗಾಳಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಎ ಸಿ ತುಂಬಾ ಕ್ಲೋಸ್ಡ್ ಚೇಂಬರ್ ಅಥವಾ ಗಾಳಿ ಹೊರಗಿನ ಗಾಳಿ ಒಳಗೆ ಬರ್ತಾ ಬರ್ದಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂತ ರೀತಿಯಲ್ಲಿ ಮನೆಯನ್ನ ಎ ಸಿಗಾಗಿ ಕಟ್ಟಿದ್ರಿಂದ ಅಲ್ಲಿಂದ ಹೆಚ್ಚು ವಾಸನೆ ಹೊರಗೆ ಹೋಗಿಲ್ಲ. ಮತ್ತು ಆ ಬಾಡಿಗಳು ನಾಲ್ಕು ತಿಂಗಳು ಡಿಕಾಂಪೋಸ್ ಆಗೋವರೆಗೂ ಸಹ ಅಲ್ಲಿ ಆ ಗಾಳಿ ಆಡ್ತಾನೆ ಇದೆ. ಗಾಳಿ ಆಡದೆ ಇದ್ರೆ ಬಹುಶಃ ತುಂಬಾ ದುರ್ವಾಸನೆ ಆಗ್ತಾ ಇತ್ತು, ಆ ಮನೆಯನ್ನು ದಾಟಿ ಹೊರ ಬರ್ತಾ ಇತ್ತು. ಯಾವ್ದಾದ್ರು ಒಂದು ಕಿಟಕಿ ತೆಗೆದಿದ್ರು ಸಹ ಅಥವಾ ಎ ಸಿ ಅಲ್ಲದೆ ಬೇರೆ ಕೋಣೆಗಳಾಗಿದ್ರು ಸಹ ಆ ವಾಸನೆ ಖಂಡಿತವಾಗ್ಲೂ ಪಕ್ಕದ ಮನೆಗೆ ಬರ್ತಾ ಇತ್ತು. ಆದ್ರೆ ಅದಕ್ಕೆ ಸಾ ಅವಕಾಶವೇ ಆಗಿಲ್ಲ. ಒಂದು ಎಲ್ಲಾ ಕಿಟಕಿಗಳು ಮುಚ್ಚಿದೆ, ಎ ಸಿ ಆನ್ ಆಗಿದೆ, ಗಾಳಿ ಆಡ್ತಾ ಇದೆ. ಹಂಗಾಗಿ ದೇಹಗಳು ಡಿಕಂಪೋಸ್ ಆಗುವವರೆಗೂ ಸಹ ಇದ್ಯಾವುದೂ ಸಾಧ್ಯ ಆಗಿಲ್ಲ. ಹಾಗಾಗಿ ಮೊದ್ಲು ಏನೋ ನಾಯಿ ಸತ್ತಿರ್ಬೋದು ಅದ್ರ ವಾಸನೆ ಅಂತ ಅನ್ಕೊಂಡ್ರು. ಆಮೇಲೆ ಸ್ವಲ್ಪ ದಿನಕ್ಕೆ ಆ ವಾಸನೆ ನಿಂತೋಯ್ತು. ನಿಂತೋದ್ಮೇಲೆ ಜನ ಅದನ್ನ ಮರ್ತೇ ಬಿಟ್ರು. ಅವರ ಪಕ್ಕದ ಮನೆಯಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ಜನಾರ್ದನ್ ರೆಡ್ಡಿ ಅವ್ರ ಕುಟುಂಬದವ್ರು ಕಾಣ್ತಾ ಇಲ್ಲ, ಅವ್ರ ಮನೆ ಬಾಗ್ಲೇ ತೆಗಿತಾ ಇದ್ದಿಲ್ವಂತೆ. ಕೊನೆಗೆ ಅವ್ರು ಭೇಟಿ ಮಾಡಿದ್ರೆ ಹೇಳ್ತಾರೆ, ಅವ್ರ ಮನೆಗೆ ಇನ್ವಿಟೇಷನ್ ಕೊಡ್ಲಿಕ್ಕೆ ಅಂತ ಹೋದಾಗ ಅವರು ಬಾಗಿಲು ತೆಗಿತೀನಿ, ಕಿಟಕಿಯಿಂದಲೇ ಇನ್ವಿಟೇಷನ್ ಇಟ್ಕೊಂಡು ಮತ್ತೆ ಕಿಟಕಿ ಹಾಕಿದ್ರು, ಹಾಗಾಗಿ ಬೇಜಾರಾಗ ನಾವು ಮತ್ತೆ ಹೋಗಿಲ್ಲ ಅಂತೇಳಿ. ಹಂಗಾಗಿ ಅಷ್ಟು ಐಸೋಲೇಟೆಡ್ ಆದಂತ ಆ ಕುಟುಂಬ ಅಕ್ಕಪಕ್ಕದವರಿಗೆ ಇತ್ತು ಅನ್ನೋದು ಅವ್ರಿಗೆ ಅರಿವಿದ್ದಿಲ್ಲ. ಅವ್ರು ಬದುಕಿದ್ದಾಗ ಅವರು ಸತ್ತ ಮೇಲೂ ಸಹ ಅವ್ರು ಇದ್ರು ಅನ್ನೋದು ಸಹ ಅವರ ಅರಿವಿಗೆ ಇಲ್ಲ. ಹಾಗಾಗಿ ಬಹಳ ವಿಚಿತ್ರವಾದ, ಬಹಳ ನಿಗೂಢವಾದ, ಬಹಳ ಕುತೂಹಲಕಾರಿಯಾದಂತ ಒಂದು ಈ ಚಿತ್ರದುರ್ಗ ಪ್ರಕರಣ ಏನಿದೆ ನಿಜವಾಗ್ಲೂ ಬಹಳ ಆತಂಕಕ್ಕೂ ಸಹ ಕಾರಣ ಆಗಿದೆ. ಒಂದು ಮಾನಸಿಕ ಖಿನ್ನತೆ ಅನ್ನೋದು, ಒಂದು ಕುಟುಂಬ ಐಸೋಲೇಟೆಡ್ ಆಗೋದು ಎಂತಹ ದುರಂತಕ್ಕೆ ಕಾರಣ ಆಗ್ಬೋದು ಅನ್ನೋದಕ್ಕೆ ಇದೊಂದು ಜ್ವಲಂತ ಸಾಕ್ಷಿಯಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.